ಗಂಡ ರಮೇಶನ ಜೊತೆ ಸೇರಿ ಹೆಂಡತಿ ಅನಾಮಿಕಾ ಹೊಲದ ಕೆಲಸ ಮಾಡ್ತಾ ಇರ್ತಾಳೆ. ಬಾವಾ, ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಯಾವಾಗಿನಿಂದನೋ ಅಂದ್ಕೋತಾ ಇದ್ದೀನಿ ಬಾವಾ. ಅಂದ್ಕೊಳ್ಳೋದಕ್ಕೇನೋ ನಾನು ನಿನ್ ಪಕ್ಕನೇ ಇರ್ತೀನಲ್ಲ, ಹೇಳು, ಯಾವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಕು ಅಂದ್ಕೋತಾ ಇದೀಯಾ? ನಾನು ವಿಷಯ ಹೇಳಿದ ಮೇಲೆ ನೀನು ಕೋಪ ಮಾಡ್ಕೋಬಾರ್ದು, ಮತ್ತೆ ನನ್ನನ್ನು ಹೊಡಿಬಾರ್ದು. ಚೇಚೆ, ನಮ್ಮ ಮದುವೆಯಾಗಿ ವರ್ಷ ದಾಟಿದೆ ಅನು, ನಾನು ಯಾವತ್ತಾದ್ರೂ ಕೋಪ ತೋರಿಸಿದೀನಾ? ಕನಿಷ್ಠ ತಮಾಷೆಗಾದ್ರೂ ನಿನ್ನನ್ನ ಹೊಡಿಲಿಲ್ವಲ್ಲ. ಅಂತದ್ದು ಈಗ ಮಾತ್ರ ಹೊಡಿತೀನಿ ಅಂತ ಕೋಪ ಮಾಡ್ಕೋತೀನಿ ಅಂತ ಹೇಗೆ ಅಂದ್ಕೋತಾ ಇದೀಯಾ? ನಾನು ಕೇಳ್ಬೇಕು ಅಂತಾರೋ ವಿಷಯ ಅಂತದ್ದು ಬಾವಾ. ಎಷ್ಟೋ ಇಷ್ಟದಿಂದ ಬಾವ ಅಂತ ಕರಿತಾ ಇದೀಯಾನೋ, ನಾನು ಏನಕ್ಕೆ ಕೋಪ ಮಾಡ್ತೀನಿ ಹೇಳು? ನಾನು ಓದ್ಕೋಬೇಕು ಅಂತ ಯಾವಾಗಿನಿಂದಲೋ ಅಂದ್ಕೋತಾ ಇದ್ದೀನಿ ಬಾವಾ. ಓದ್ಕೋನು, ನಾನು ಬೇಡ ಅಂತ ಹೇಳ್ತಾ ಇಲ್ವಲ್ಲ. ಬೇಕು ಅಂದ್ರೆ ನಾನು ಅಮ್ಮನವ್ರ ಹತ್ರ ಮಾತಾಡ್ತೀನಿ, ಅಮ್ಮನವ್ರನ್ನ ಒಪ್ಪಿಸ್ತೀನಿ. ನೀನು ಓದ್ಕೋ. ಈ ವಿಷಯಕ್ಕೆನಾ ನನ್ಗೆ ಕೋಪ ಬರುತ್ತೆ ಅಂತ ನೀನ್ ಅಂದ್ಕೊಂಡಿದ್ದು, ಮೇಲೆ ಹೊಡಿತೀನಿ ಅಂತ ಕೂಡ ಅಂದ್ಕೊಂಡೆ ಅಲ್ಲ? ಹೌದು ಬಾವಾ, ನಾನು ಅತ್ತೆ ಮಾವಯ್ಯನ ಮಾತಿನಲ್ಲಿ ತಿಳಿಸ್ಕೊಂಡಿದ್ದೀನಿ, ನಿನ್ಗೆ ಚೆನ್ನಾಗಿ ಓದ್ಕೊಂಡು ಇರೋರು ಅಂದ್ರೆ ಇಷ್ಟವಿಲ್ಲ ಅಂತ. ಅದಕ್ಕೆ ನಾನು ಓದ್ಕೋಬೇಕು ಅನ್ನುವ ಕೋರಿಕೆನ ಇಷ್ಟು ಕಾಲ ಹೇಳಲಿಲ್ಲ, ಭಯವಾಯ್ತು. ಮೊನ್ನೆ ನಮ್ಮೂರಿನ ಸರೋಜನ ಓದಿನ ವಿಷಯದಲ್ಲಿ ನೀನು ಮಾಡಿದ ಸಹಾಯ ನನಗೆ ಹಿಡಿಸ್ತು. ಅದಕ್ಕೆ ಧೈರ್ಯ ಮಾಡಿ ನನ್ನ ಓದಿನ ವಿಷಯ ನಿನ್ಗೆ ಹೇಳ್ಬೇಕು ಅಂದ್ಕೊಂಡೆ. ಈಗ ಹೇಳ್ಬಿಟ್ಟೆ ಬಾವಾ. ಅನಾಮಿಕಾ, ನನ್ಗೆ ಓದ್ಕೊಂಡಿರೋರು ಅಂದ್ರೆ ತುಂಬಾ ಅಭಿಮಾನ. ಅದೇ ಓದಿನ ಹೆಸರಲ್ಲಿ ತಮ್ಮನ್ನ ತಾವೇ ಮೋಸ ಮಾಡ್ಕೊಂಡು ತನ್ನವರನ್ನ ಮೋಸ ಮಾಡ್ತಾ ಇರ್ತಾರಲ್ಲ ಕೆಲವರು, ಅಂತವ್ರು ಅಂದ್ರೆ ನನಗೆ ಹಿಡ್ಸೋದಿಲ್ಲ. ಆ ವಿಷಯ ಅಮ್ಮನವರು ನಿನ್ಗೆ ಹೇಳಿರ್ತಾರೆ, ನೀನು ಅರ್ಥ ಮಾಡ್ಕೊಳ್ಳೋದೆ ಅಪಾರ್ಥ ಮಾಡ್ಕೊಂಡಿದ್ಯಾ. ಸಾರಿ ಬಾವಾ. ನಮ್ಮಲ್ಲಿ ನಮಗೇನಕ್ಕೆ ಅನಾಮಿಕಾ, ಬಾ ಮರದ ಕೆಳಗೆ ಕೂತ್ಕೊಂಡು ಅನ್ನ ತಿಂತ ಮಾತಾಡೋಣ ಎಂದು ಅನಾಮಿಕಳ ಜೊತೆ ಸೇರಿ ಹೊಲದಲ್ಲಿ ಬದುವಿನ ಮೇಲಿರುವ ಮರದ ಹತ್ರಕ್ಕೆ ರಮೇಶ್ ಬರುತ್ತಾನೆ. ಮತ್ತೊಂದು ಕಡೆ ಹೊಲದಿಂದ ಶಾರದಾ ಪ್ರಸಾದರು ತಿನ್ನೋದಕ್ಕೆ ಮರದ ಕೆಳಗೆ ಬರ್ತಾರೆ. ಎಲ್ಲರೂ ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. ಸೊಸೆ, ನಿನ್ ಜೊತೆ ಮಾತಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಮ್ಮ. ಹೇಳಿ ಅತ್ತೆ. ನೀನು ಚೆನ್ನಾಗಿ ಓದ್ಕೋತಿದ್ಯಾ ಅಂತ ನಿನಗೆ ಬಹುಮಾನ ಕೊಟ್ಟಾಗ ಪೇಪರ್ ಅಲ್ಲಿ ಬಂದ ಫೋಟೋನ ನಾನು ನಿನ್ನ ಮಾವಯ್ಯ ನೋಡಿದ್ವಮ್ಮ. ಹೌದು ತಾಯಿ, ಆಧಾರ್ ಕಾರ್ಡ್ಗಾಗಿ ನೋಡ್ತಾ ಇರುವಾಗ ಪೇಪರ್ ಕಾಣಿಸ್ತು. ಅಷ್ಟೆಲ್ಲ ಓದ್ವಿ ಯಾಕೆ ಸೊಸೆ ಮಧ್ಯದಲ್ಲೇ ನಿಲ್ಲಿಸ್ದೆ? ಓದ್ಬೇಕು ಅಂತ ನನಗೆ ಇದ್ದಾಗ್ಲೂ ಓದಿಸುವ ಸಾಮರ್ಥ್ಯ ತಂದೆಯವರಿಗೆ ಇರ್ಲಿಲ್ಲ ಮಾವಯ್ಯ. ತವ್ರ ಮನೆಯಲ್ಲಿ ಇಲ್ದೇ ಇರ್ಬೋದು ಸೊಸೆ, ನಿನ್ನ ಗಂಡನ ಮನೆಯವ್ರಿಗಿದೆ ಅಲ್ಲ. ನನಗೆ ಅರ್ಥವಾಗಿಲ್ಲ ಅತ್ತೆ. ನೀನು ಓದ್ಕೋತೀನಿ ಅಂದ್ರೆ ನಾವು ನಿನ್ನನ್ನ ಓದಿಸ್ತೀನಿ ಅಂತ ಅಮ್ಮ ಹೇಳ್ತಾ ಇದ್ದಾರೆ ಅನು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಅಮ್ಮ, ಈಗ್ಲೇ ಅನಾಮಿಕಾ ತಾನು ಓದ್ಕೋತೀನಿ ಅಂತಂದ್ಲು. ನಾನು ನಿಮ್ಮ ಹತ್ರ ರಾತ್ರಿ ಮಾತಾಡೋಣ ಅನ್ಕೊಂಡೆ, ನಿಮ್ಗೆ ವಿಷಯ ತಿಳಿತು, ನೀವೇ ಮಾತಾಡ್ತಾ ಇದ್ದೀರಾ. ನಮ್ಮ ಸೊಸೆ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಂದ್ರೆ ನಮಗೆ ಅಲ್ವಾ ಮಗನೇ ಒಳ್ಳೆ ಹೆಸರು ಬರುತ್ತೆ. ಸೊಸೆ ಓದಿನಿಂದಲೇ ನಮ್ಮ ಬದುಕು ಬದಲಾಗಬಹುದು ಎಂದು ಹೇಳುತ್ತಲೇ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಅತ್ತೆ ಮಾವಯ್ಯ, ನೀವು ನನ್ನನ್ನ ಓದಿಸ್ತೀನಿ ಅಂದ್ರೆ ನಾನು ಚೆನ್ನಾಗಿ ಓದ್ಕೋತೀನಿ, ನಮ್ಗೆ ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತೀನಿ.
ಎಂದು ಸಂಭ್ರಮ ಪಡುತ್ತಾ ಅನಾಮಿಕಾ ಹೊಟ್ಟೆ ತುಂಬಾ ತಿಂತಾಳೆ. ಎರಡು ದಿನ ಕಳೆದ ನಂತರ ಅನಾಮಿಕಾ ಅತ್ತೆ ಮಾವಯ್ಯನ ಆಶೀರ್ವಾದ ತೆಗೆದುಕೊಂಡು ಕಾಲೇಜ್ಗೆ ಹೋಗುತ್ತಾಳೆ. ಅನಾಮಿಕಳಿಗೆ ಕಾಲೇಜ್ ಹೊಸದಾಗಿ ಇದ್ದಿದ್ದರಿಂದ ಅಲ್ಲಿ ಪೂಜಿತಾ, ರಾಗಿಣಿ ಅನ್ನುವ ಇಬ್ಬರು ಫ್ರೆಂಡ್ಸು ಪರಿಚಯವಾಗುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಮನೆ ಕೆಲಸ, ಅಡುಗೆ ಕೆಲಸ ಪೂರ್ತಿ ಮಾಡಿ ಚೆನ್ನಾಗಿ ಕಾಲೇಜ್ಗೆ ಹೋಗಿ ಶ್ರದ್ಧೆಯಿಂದ ಓದಿಕೊಳ್ಳುತ್ತಾ ತನ್ನ ಫ್ರೆಂಡ್ಸ್ ಹೇಳುವ ಮಾತುಗಳನ್ನು ಕೇಳುತ್ತಾ ನಗುತ್ತಾ ಸಂತೋಷದಿಂದ ಮನೆಗೆ ಬರುತ್ತಾಳೆ. ಬಟ್ಟೆ ಒಗೆದು ಹೊರಗಿರುವ ವೈರ್ ಮೇಲೆ ಹಾರಾಕುತ್ತಾಳೆ. ಆನಂತರ ಜಗ್ಲಿ ಮೇಲೆ ಕೂತ್ಕೊಂಡು ಕತ್ತಲಾಗುವವರೆಗೂ ಓದ್ಕೋತಾ ಇರ್ತಾಳೆ. ಇನ್ನು ಕತ್ತಲಾದ ನಂತರ ಹೊಲದ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಅತ್ತೆ ಮಾವಯ್ಯ ಅವರು ಮನೆಗೆ ಬರ್ತಾರೆ. ಬಿಸಿನೀರು ಇಟ್ಕೊಂಡ್ರೆ ಸ್ನಾನ ಮಾಡ್ತಾರಲ್ಲ ಎಂದು ಮಣ್ಣಿನ ಒಲೆ ಮೇಲೆ ನೀರಿಡುತ್ತಾಳೆ. ಒಳಗಡೆ ಇರುವ ಗ್ಯಾಸ್ ಒಲೆ ಮೇಲೆ ಅಡಿಗೆ ಮಾಡ್ತಾ ಇರ್ತಾಳೆ. ಇನ್ನು ಪೂರ್ತಿಯಾಗಿ ಕತ್ತಲಾಗುತ್ತೆ. ಹೊರಗಡೆ ಲೈಟ್ ಹಾಕ್ತಾಳೆ. ಹೊಲದಿಂದ ಶಾರದಾ ಪ್ರಸಾದ್ ರಮೇಶರು ಬರುತ್ತಾರೆ. ಸೊಸೆ ತಮಗೆ ಮಾಡುತ್ತಿರುವ ಸೇವೆಗೆ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಸೊಸೆ ಅನಾಮಿಕಳ ರೂಮಿಗೆ ಬರುತ್ತಾಳೆ. ಆಗ ಅನಾಮಿಕಾ ಸ್ಟಡಿ ಟೇಬಲ್ ಹತ್ರ ಚಿಂತಾಕ್ರಾಂತವಾಗಿ ಕೂತಿರೋದು ಕಾಣಿಸುತ್ತೆ. ಚೆನ್ನಾಗಿ ಓದ್ಕೋ ಸೊಸೆ ಅಂತಂದ್ರೆ ಯಾವಾಗ ನೋಡಿದ್ರು ಏನೋ ಒಂದು ಕಳೆದುಕೊಂಡ ಹಾಗೆ ದಿಗಿಲಿನಿಂದ ಇರ್ತಾಳೆ. ಹಾಗಿರ್ಬೇಡ ಸೊಸೆ ಅಂತ ಹೇಳಿ ಹೇಳಿ ನನಗಿರುವ ಸಹನೆ ನಶಿಸಿ ಹೋಗಿ ಕೋಪ ಬರೋ ಹಾಗಿದೆ ಹೊರತು ಸೊಸೆಯಲ್ಲಿ ಮಾತ್ರ ಬದಲಾವಣೆನೇ ಇಲ್ಲ. ಸೊಸೆ, ಮಾಡಿದ ಆಲೋಚನೆ ಸಾಕು ಹೊರತು ತಗೋ ಲಂಚ್ ಬಾಕ್ಸು, ಬ್ಯಾಗಲ್ಲಿ ಇಟ್ಕೊಂಡು ಕಾಲೇಜ್ಗೆ ಹೋಗು, ಬಸ್ ಬರುವ ಟೈಮ್ ಆಯ್ತು. ಅತ್ತೆ, ಮತ್ತೆ ನಾನು ನಿಮ್ಗೊಂದ್ ವಿಷಯ ಹೇಳ್ಬೇಕು ಅಂತಿದ್ದೀನಿ. ನಾನು ಕಾಲೇಜ್ಗೆ ಹೋಗ್ತಾ ಇಲ್ಲ. ಏನ್ ಸೊಸೆ, ಈ ದಿನ ಕಾಲೇಜ್ಗೆ ಏನಾದ್ರೂ ರಜೆ ಇದೆಯಾ ಏನೋ? ಅಂದ್ರೆ ರಜೆ ಏನೂ ಇಲ್ಲ, ಆದ್ರೆ ನಾನೇ ಕಾಲೇಜ್ಗೆ ಹೋಗಲ್ಲ. ಇನ್ಮೇಲಿಂದ ಮನೆ ಹತ್ರನೇ ಇರ್ತೀನಿ, ನಿಮ್ ಜೊತೆ ಹೊಲದ ಕೆಲ್ಸಕ್ಕೆ ಬರ್ತಾ ಇರ್ತೀನಿ. ಏನಾಯ್ತೆ ನಿಂಗೆ? ಯಾಕೆ ಅಷ್ಟೆಲ್ಲ ದುಃಖ ಪಡ್ತಾ ಇದೀಯಾ? ನಿಜಕ್ಕೂ ಏನಾದ್ರೂ ವಿಷಯ ನಡೀತಾ ಏನೋ? ಏನಾದ್ರೂ ಇದ್ರೆ ಹೇಳು. ಕಾಲೇಜಲ್ಲಿ ನನ್ ಜೊತೆ ಓದ್ಕೋತಾ ಇರೋರು ನಮ್ಮ ಬಡತನನ, ನಾನು ಹಾಕೊಳ್ಳುವ ಬಟ್ಟೆನ, ನಾನು ತಿನ್ನುವ ಊಟನ, ಓದನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ ಅತ್ತೆ. ಬಾಯಿಗೆ ಬಂದ ಮಾತನ್ನು ಆಡ್ತಾ ನನ್ನನ್ನ ಅವಮಾನ ಮಾಡ್ತಾ ಇದ್ದಾರೆ. ನಾನು ಅವಮಾನನ ತಡಿಲಾರ್ದೆ ಹೋಗ್ತಾ ಇದ್ದೀನಿ ಎಂದು ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ ಅನಾಮಿಕಾ. ಸೊಸೆ ದುಃಖವನ್ನು ಶಾರದಾ ಅರ್ಥ ಮಾಡಿಕೊಂಡು, ಸೊಸೆ, ನಾನು ನಿನಗೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳು. ಯಾರು ಎಷ್ಟು ಜನ ವ್ಯಂಗ್ಯ ಮಾಡಿದ್ರು ಕೂಡ, ಎಷ್ಟು ಜನ ಅವಮಾನಿಸಿದ್ರು ಕೂಡ ಅವರಿಗೆ ನೀನು ಹೇಳುವ ಉತ್ತರ ನಿನ್ನ ಓದೇ ಆಗಿರ್ಬೇಕು ಸೊಸೆ ಎಂದು ಶಾರದಾ ಹೇಳಿದ ಮಾತನ್ನು ಕೇಳಿ ಅನಾಮಿಕಾ ಕಾಲೇಜ್ಗೆ ಹೋಗಲಿಕ್ಕೆ ಶುರು ಮಾಡುತ್ತಾಳೆ. ಶ್ರದ್ಧೆಯಿಂದ ಚೆನ್ನಾಗಿ ಓದ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. ಆದ್ರೂ ಕಾಲೇಜಲ್ಲಿ ಅನಾಮಿಕಳಿಗೆ ಬಟ್ಟೆಯ ಬಗ್ಗೆ, ಫುಡ್ ಬಗ್ಗೆ ವ್ಯಂಗ್ಯ, ಅವಮಾನ ನಡೀತಾನೆ ಇರುತ್ತೆ. ಒಂದು ದಿನ ಅವಹೇಳನ ಮಿತಿಮೀರಿ ಹೋಗುತ್ತದೆ. ಅನಾಮಿಕಾ ಅಲ್ಲಿರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ಮನೆಗೆ ಹೋಗದೆ ಆ ಊರಿಗೆ ಪಕ್ಕದಲ್ಲೇ ಇರುವ ಕಾಡಿನಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಒಂದು ಹೆಣ್ಣಿನ ಧ್ವನಿ ಕೇಳಿಸುತ್ತದೆ. ಅನಾಮಿಕಾ, ಹಾಗೆ ಎಷ್ಟು ಹೊತ್ತು ಅಳ್ತಾ ಕೂತಿರ್ತ್ಯಾ ಹೇಳು ಎಂದು ಕೇಳುತ್ತಲೇ ಅನಾಮಿಕಾ ಅಯೋಮಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಒಂದು ಕನ್ನಡಿ ಮಿಂಚುತ್ತಾ ಗಾಳಿಯಲ್ಲಿ ಪ್ರತ್ಯಕ್ಷವಾಗುತ್ತದೆ. ಆ ಕನ್ನಡಿಗೆ ಮುಖವಿರುತ್ತದೆ. ಅನಾಮಿಕಾ ಭಯದಿಂದ ಎದ್ದು ನಿಂತ್ಕೋತಾಳೆ.
ಭಯಪಡಬೇಡ ಅನಾಮಿಕಾ, ನಾನು ನಿನಗೆ ಸಹಾಯ ಮಾಡೋದಕ್ಕೆ ಬಂದಿದ್ದೀನಿ. ಹೇಳು, ನಿನಗೇನು ಬೇಕು ಅದೆಲ್ಲವನ್ನು ಕೊಡ್ತೀನಿ. ನನಗೇನು ಬೇಡ, ನೀನು ಕನ್ನಡಿ ರೂಪದಲ್ಲಿರುವ ದೆವ್ವನೋ ಭೂತನೋ, ನನಗಂತೂ ಭಯವಾಗ್ತಾ ಇದೆ, ಇಲ್ಲಿಂದ ಹೊರಟು ಹೋಗ್ತೀನಿ. ಅನಾಮಿಕಾ, ನಾನು ದೆವ್ವನೂ ಅಲ್ಲ ಭೂತನೂ ಅಲ್ಲ, ನಾನು ಒಬ್ಬ ಮಾಯಾ ಕನ್ನಡಿ. ನನ್ನನ್ನು ನಂಬು, ನಿನ್ನ ಪ್ರಾಬ್ಲಮ್ಸ್ ಏನಾದ್ರೂ ಸರಿ ನಾನು ತೀರಿಸ್ತೀನಿ. ನಿನಗೆ ಸಹಾಯ ಮಾಡ್ಬೇಕು ಅಂತಾನೆ ನಾನು ಬಂದೆ. ನಾನು ನಂಬೋದಿಲ್ಲ, ಹೀಗೆ ಚೆನ್ನಾಗಿ ಮಾತನಾಡಿ ಒಂದೇ ಸಲಕ್ಕೆ ದೆವ್ವವಾಗಿ ಬದಲಾಗಿ ನನ್ನನ್ನು ಚಿಕನ್ ಪೀಸ್ ಆಗಿ ತಿನ್ನೋ ಹಾಗೆ ತಿಂತೀಯಾ? ಆ ವಿಷಯ ನನ್ಗೆ ಗೊತ್ತು ಬಿಡು, ನಾನು ಎಷ್ಟು ನೋಡಿಲ್ಲ. ನಿನಗೆ ಎಷ್ಟು ಹೇಳಿದ್ರು ಅರ್ಥವಾಗ್ತಾ ಇಲ್ಲ. ಒಂದು ಮಾತು ನಿಜ ಅನಾಮಿಕಾ, ನೀನು ನನ್ನನ್ನು ನೋಡ್ದೆ, ನಾನು ನಿನ್ನನ್ನು ನೋಡ್ದೆ. ನೀನ್ ಎಲ್ಲಿದ್ರು ನಾನು ಅಲ್ಲಿಗೆ ಬರ್ತೀನಿ, ನಿನ್ ಜೊತೆನೇ ಇರ್ತೀನಿ. ಬೇಕು ಅಂದ್ರೆ ನೋಡು, ತಗೋ, ನೀನು ಕಾಲೇಜಿನಲ್ಲಿ ಮರೆತು ಹೋದ ಬುಕ್ಸ್ ಎಂದು ಕನ್ನಡಿ ಹೇಳುತ್ತಲೇ ಕನ್ನಡಿಯೊಳಗಿಂದ ಕಾಲೇಜಿನ ಬುಕ್ಸ್ ಹೊರಗೆ ಬರುತ್ತೆ. ಅನಾಮಿಕಾ ಬುಕ್ಸ್ ಅನ್ನು ತೆಗೆದುಕೊಂಡು ಅಲ್ಲಿಂದ ಓಡಿಕೊಂಡು ತನ್ನ ಮನೆ ಕಡೆಗೆ ಹೋಗ್ತಾ ಇರ್ತಾಳೆ. ಕನ್ನಡಿ ಕೂಡ ಅನಾಮಿಕಳ ಹಿಂದೆಯೇ ಹೋಗ್ತಾ ಇರುತ್ತೆ, ಆದ್ರೆ ಯಾರಿಗೂ ಕಾಣಿಸೋದಿಲ್ಲ. ಆಯಾಸ ಪಡುತ್ತಾ ಅನಾಮಿಕಾ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಮಾಯಾ ಕನ್ನಡಿ ಕಿಟಕಿಯೊಳಗಿಂದ ರೂಮಿನೊಳಗೆ ಬರುತ್ತೆ. ಅದನ್ನು ನೋಡಿ ಅನಾಮಿಕಾ ಏನು ಮಾತನಾಡದೆ ಹೋಗ್ತಾಳೆ. ಮಂಚದ ಮೇಲೆ ಕೂತ್ಕೋತಾಳೆ. ಆಗ ಕನ್ನಡಿ, ನಾನು ಹೇಳಿದ್ದೆ ಅಲ್ಲ ಅನಾಮಿಕಾ, ನೀನು ಎಲ್ಲಿಗೆ ಹೋದ್ರೂ ನಾನು ಅಲ್ಲಿಗೆ ಬರ್ತೀನಿ ಅಂತ. ನೀನು ಮನೆಗೆ ಬಂದೆ, ನಾನು ಮನೆಗೆ ಬಂದೆ. ಈಗಲಾದ್ರೂ ನಿನಗೆ ಏನ್ ಬೇಕೋ ಹೇಳು. ನನಗೆ ಹೊಸ ಬಟ್ಟೆ ಬೇಕು, ಮೇಕಪ್ ಕಿಟ್ಸ್ ಬೇಕು. ಹೊಸ ಬಟ್ಟೆನಾ ಕೊಡ್ತೀನಿ. ಈಗ ನೀನು ಕಾಲೇಜ್ಗೆ ಹೋಗ್ತಾ ಇದೀಯಲ್ಲ, ನಿನಗೆ ಬಟ್ಟೆಗಳು ಚೆನ್ನಾಗಿರುತ್ತೆ ಎಂದು ಹೇಳಿ ಕೆಲವು ಬಟ್ಟೆಗಳನ್ನು ಕೊಡುತ್ತದೆ. ಆ ಬಟ್ಟೆ ಹೊಸದಾಗಿ ಥಳಥಳ ಮಿಂಚುತ್ತಾ ಇರುತ್ತೆ. ಆ ಬಟ್ಟೆಗಳನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಮೇಕಪ್ ಕಿಟ್ ಕೇಳಿದೆ ಅಲ್ವಾ, ಕೊಡ್ತೀನಿ ಈಗಲೇ ತಗೋ ಎಂದು ಒಂದು ಮೇಕಪ್ ಕಿಟ್ ಕೂಡ ಕೊಡುತ್ತದೆ. ಅನಾಮಿಕಾ ಮೇಕಪ್ ಕಿಟ್ ಓಪನ್ ಮಾಡ್ತಾಳೆ. ಅದರೊಳಗಿರುವ ಎಲ್ಲವೂ ಮಿಂಚುತ್ತಾ ಒಂದೊಂದಾಗಿ ಗಾಳಿಯಲ್ಲಿ ಏರುತ್ತಾ ಅದರ ಬಗ್ಗೆ ಅವೇ ಹೇಳ್ಕೊತಾ ಇರ್ತವೆ. ಬಾಚಣಿಗೆಗಂತೂ ತುಟಿಗಳು ಕೂಡ ಬರುತ್ತೆ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಬಾಚಣಿಗೆ. ನಾನು ಹೀಗೆ ಬಾಚುತ್ತಲೇ ಹಾಗೆ ಕೂದಲೆಲ್ಲ ಸ್ಟೈಲ್ ಆಗಿ ಚದರದೇ ಇರುತ್ತೆ, ತುಂಬಾ ಮಿಂಚುತ್ತಾ ಇರುತ್ತೆ. ನನ್ನ ಹೆಸರು ಲಿಪ್ಸ್ಟಿಕ್. ನಾನು ಯಾವತ್ತಿಗೂ ತುಟಿಗಳನ್ನ ತಾಜವಾಗಿರಿಸೋದಕ್ಕೆ ಅಂದವಾಗಿರಿಸ್ತೀನಿ, ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತೀನಿ ನಾನು ಎಂದು ಎಲ್ಲ ಹೇಳ್ತಾ ಇರುತ್ತೆ. ಎಲ್ಲವೂ ಅನಾಮಿಕಳಿಗೆ ಹಿಡಿಸುತ್ತದೆ. ಆ ದಿನ ರಾತ್ರಿ ಹೊಲದಿಂದ ಮನೆಗೆ ಬಂದ ತನ್ನ ಅತ್ತೆ ಮಾವಂದಿರಿಗೂ ಗಂಡಂದಿರಿಗೂ ಮಾಯಾ ಕನ್ನಡಿ ಬಗ್ಗೆ ಹೇಳುತ್ತಾಳೆ. ಅವರು ಮೊದಲು ನಂಬುವುದಿಲ್ಲ. ಆಮೇಲೆ ಆ ನಂತರ ಅವರ ಮುಂದೆ ಕೂಡ ಮಾಯಾ ಕನ್ನಡಿ ಪ್ರತ್ಯಕ್ಷವಾಗುತ್ತೆ. ಎಲ್ಲರನ್ನು ನೋಡುತ್ತಾ ಹೀಗನ್ನತ್ತೆ, ಪ್ರಸಾದ್, ಶಾರದಾ, ರಮೇಶ್ ಎಂದು ಕನ್ನಡಿ ಹೇಳುತ್ತದೆ. ಆಗ ಅವರು ನಂಬುತ್ತಾರೆ. ಮಾರನೇ ದಿನ ಅನಾಮಿಕಾ ಹೊಸ ಡ್ರೆಸ್ ಹಾಕಿಕೊಂಡು ಮೇಕಪ್ ಕಿಟ್ ಇಂದ ರೆಡಿಯಾಗುತ್ತಾಳೆ. ಅನಾಮಿಕಾ ಹೊಸ ಬಟ್ಟೆಯಲ್ಲಿ ಅಂದವಾಗಿದ್ದುದನ್ನ ನೋಡಿ ಶಾರದಾ, ಪ್ರಸಾದ್, ರಮೇಶರಿಗೆ ಸಂತೋಷವಾಗುತ್ತದೆ. ಕಾಲೇಜ್ಗೆ ಬರ್ತಾಳೆ. ಕಾಲೇಜಲ್ಲಿ ಇರುವವರೆಲ್ಲ ಅಂದವಾಗಿ ತಯಾರಾದ ಅನಾಮಿಕಳನ್ನು ನೋಡಿ ಹೊಟ್ಟೆ ಉರ್ಕೋತಾರೆ. ಅವಳ ಅಂದಕ್ಕಿರುವ ರಹಸ್ಯ ಏನು ಅಂತ ಕೇಳ್ತಾರೆ. ಹೇಳಿ ಅನಾಮಿಕಾ, ನೀನು ಇಷ್ಟು ಅಂದವಾಗಿ ತಯಾರಾಗೋದಕ್ಕೆ ಕಾರಣ ಹಾಗೆ ಮೇಕಪ್ ಕಿಟ್ ಏನು? ಅದು ಎಲ್ಲಿ ಸಿಕ್ಕುತ್ತೋ ಹೇಳು ಅನಾಮಿಕಾ, ನಾನು ಕೂಡ ಹೋಗಿ ತಗೋತೀನಿ. ರಾಗಿಣಿ, ಅದು ಹೊರಗೆ ಯಾರಿಗೂ ಎಲ್ಲಂದ್ರೆ ಅಲ್ಲಿ ಸಿಕ್ಕಲ್ಲ, ಇದು ಒಂದು ರಹಸ್ಯ. ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ, ಆ ಮೇಕಪ್ ಕಿಟ್ ಎಲ್ಲಿ ಸಿಕ್ಕುತ್ತೆ ಅಂತ ನನಗ್ ಮಾತ್ರ ಹೇಳೆ ಎಂದು ಅನಾಮಿಕಳನ್ನು ಎಲ್ಲರೂ ಕೇಳ್ತಾ ಇರ್ತಾರೆ. ಅನಾಮಿಕಾ ಮನೆಗೆ ಬಂದು ಮಾಯಾ ಕನ್ನಡಿ ಜೊತೆ ಮಾತನಾಡಿ ಬೇಕಾದ ಮೇಕಪ್ ಕಿಟ್ ಸಾಮಾನುಗಳನ್ನು ಕೊಡುತ್ತಾ ದುಡ್ಡು ತಕೊಳ್ತಾ ಇರ್ತಾಳೆ ತನ್ನ ಸ್ನೇಹಿತರ ಹತ್ತಿರದಿಂದ. ಹಾಗೆ ಜೀವನ ಸಾಗಿಸುತ್ತಾ ಚೆನ್ನಾಗಿ ಓದಿಕೊಳ್ತಾ ಇರ್ತಾಳೆ ಅನಾಮಿಕಾ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಟೊಮಾಟೊ ಬೆಳೆಯ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಅಮಾಯಕವಾಗಿ ಕೂತ್ಕೊಂಡು ಒಬ್ಬರ ಮುಖನೊಬ್ರು ನೋಡ್ಕೋತಾ ಇರ್ತಾರೆ. ಶಾರದಳ ಗಂಡ ಪ್ರಸಾದ್, ಅನಾಮಿಕಳ ಗಂಡ ರಮೇಶ್ ಟೊಮೊಟೊಗಳು ತುಂಬಿದ ಬುಟ್ಟಿಯನ್ನು ಅತಿ ಕಷ್ಟದಿಂದ ತಂದು ಅತ್ತೆ ಸೊಸೆಯರ ಮುಂದೆ ಇಡ್ತಾರೆ. ಅತ್ತೆ ಸೊಸೆಯರ ಅಯೋಮಯದಿಂದ ಒಬ್ಬರನ್ನೊಬ್ರು ನೋಡ್ಕೋತಾ ಇರ್ತಾರೆ. ಶಾರದಾ, ಮತ್ತೆ ಅಷ್ಟೊಂದು ಅಮಾಯಕವಾಗಿ ಒಬ್ರ ಮುಖ ಒಬ್ರು ನೋಡ್ಬೇಡಿ. ಅಮಾಯಕವಾಗಿ ಅಂದ್ರೆ ಏನ್ರಿ? ಈಗ ನೀನು ಮಾಡ್ತಾ ಇದೆಯಲ್ಲ ಅದು. ಆಗ ಶಾರದಾ ಏನು ಮಾತನಾಡದೆ ಮೌನವಾಗಿದ್ದು ಬಿಡುತ್ತಾಳೆ. ಮಾವಯ್ಯ, ಇದನ್ನ ನೆತ್ತಿ ಮೇಲೆ ಇಟ್ಕೊಂಡು ಬೀದಿ ಬೀದಿ ತಿರುಗಿ ಮಾರ್ಕೊಂಡ್ ಬಾ ಅಂತೀರಾ? ಮಾರೋದಕ್ಕೆ ಬೇರೆ ವ್ಯವಸ್ಥೆ ಮಾಡಿದೇನಿ ಸೊಸೆ. ಸದ್ಯಕ್ಕೆ ನಿಮ್ಮ ಮುಂದಿರುವ ಟೊಮೊಟೊಗಳನ್ನ ತಿನ್ಬೇಕಮ್ಮ. ತಲೆ ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಅನಾಮಿಕಾ, ನೀನು ಕೇಳಿದ್ದು ನಿಜನೇ. ಬುಟ್ಟಿ ತುಂಬಾ ನಿಮ್ ಮುಂದಿರುವ ಟೊಮೊಟೊಗಳನ್ನ ಅತ್ತೆ ಸೊಸೆಯರು ಸೇರಿ ತಿನ್ಬೇಕು. ತಡ ಮಾಡದೆ ತಿನ್ನೋದಕ್ಕೆ ಶುರು ಮಾಡಿ. ಏನೋ ಮಗನೇ, ನಾನು ಈ ಟೊಮೊಟೊಗಳು ತಿನ್ನೋದು ಅಂದ್ರೇನು? ನಾನು ಮಗ ಎಷ್ಟು ಹೇಳಿದ್ರು ಕೇಳದೆ ನೀವು ಅತ್ತೆ ಸೊಸೆಯರು ಸೇರಿ ಟೊಮೊಟೊ ಬೆಳೆ ಹಾಕಿದ್ದೀರಾ. ಈಗ ಏನಾಯ್ತು? ಬೆಲೆ ಕಡಿಮೆ ಆಗಿದೆ. ಈ ಟೊಮೊಟೊ ಕೂಡ ನಮ್ಮ ಹತ್ರನೇ ಇದೆ. ಏನ್ ಮಾಡೋಣ ಹೇಳು? ಅದಕ್ಕೆ ಹೀಗೆ ಪ್ಲಾನ್ ಮಾಡಿದೀವಿ ಶಾರದಾ. ಇದು ತುಂಬಾ ದಾರುಣ ಮಾವಯ್ಯ. ಟೊಮೊಟೊ ಬೆಳೆಗೆ ಒಳ್ಳೆ ಬೆಲೆ ಇದೆ ಅಂತ, ಟೊಮೊಟೊ ಬೆಳೆ ಬೇಗ ಬರುತ್ತೆ ಅಂತ, ದುಡ್ಡು ಬೇಗ ಬರುತ್ತೆ ಅಂತ ನಾನು ಅತ್ತೆ ಆಲೋಚಿಸಿ ಟೊಮೊಟೊ ಬೆಳೆ ಹಾಕಿದ್ವಿ. ಹೀಗೆ ಆಗತ್ತೆ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ ಮಾವಯ್ಯ? ಅಂದ್ಕೊಂಡಿರ್ಲಿಲ್ಲ ಅನಾಮಿಕಾ. ಆದ್ರೆ ನಾನು ಅಪ್ಪ ಹೇಳಿದಾಗ್ಲಾದ್ರೂ ಆಲೋಚಿಸಬಹುದಿತ್ತಲ್ಲ. ಹೌದಪ್ಪ, ನಾನು ನನ್ ಸೊಸೆ ಮಾಡಿದ್ದು ತಪ್ಪು. ಹಾಗೇನಾದ್ರೂ ಆಲೋಚನೆ ಮಾಡಿದಿದ್ರೆ ನಾವು ಈಗ ಹೀಗೆ ಕೂತ್ಕೊಂತಾ ಇರ್ಲಿಲ್ಲ. ನನ್ನ ಮುಂದೆ ಟೊಮೊಟೊಗಳು ತುಂಬಿದ ಬುಟ್ಟಿ ಇರ್ತಾ ಇರ್ಲಿಲ್ಲ. ನೀವಿಬ್ರು ಇಷ್ಟು ಮಾತನ್ನ ಕೂಡ ಅಂತ ಇರ್ಲಿಲ್ಲ.
ಶಾರದಾ, ಈ ಟೊಮೊಟೊ ತಿಂದ್ಮೇಲೆ ಇಬ್ರು ಸರಿ ಮನೆಗೆ ಹೋಗಿ, ನಾನು ಮಗ ಹೋಗ್ತಾ ಇದೀವಿ, ತಿನ್ನದೆ ಮಾತ್ರ ಬರ್ಬೇಡಿ, ಬಾ ಮಗನೇ ಎಂದು ತಂದೆ ಮಗ ಪ್ರಸಾದ್ ರಮೇಶರು ಆ ಟೊಮೊಟೊ ಹೊಲದಿಂದ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಟೊಮೊಟೊಗಳನ್ನು ನೋಡಿಕೊಳ್ಳುತ್ತಾ ಒಬ್ಬರ ಮುಖವನ್ನೊಬ್ರು ನೋಡ್ಕೊತಾ ಹಾಗೆ ನಿಂತು ಬಿಡ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮನೆಯ ಮುಂದೆ ತಂದೆ ಮಗ ಎರಡು ತಳ್ಳುಗಾಡಿಯ ತುಂಬಾ ಟೊಮೊಟೊಗಳನ್ನು ತುಂಬಿ ಅತ್ತೆ ಸೊಸೆಯರಿಬ್ಬರನ್ನು ಕರೆಯುತ್ತಾರೆ. ಮನೆಯಲ್ಲಿರುವ ಅತ್ತೆ ಸೊಸೆಯರು ಆ ಕರೆ ಕೇಳಿ ಗಾಬರಿಯಾಗುತ್ತಾರೆ. ಅತ್ತೆ, ಮಾವಯ್ಯ ಅವರು ಮತ್ತೆ ನಮ್ಮನ್ನ ಕರಿತಾ ಇದ್ದಾರೆ. ನನ್ಗ ಕರೆ ಕೇಳ್ತು ಕಣೆ ಸೊಸೆ, ನೀನ್ ಬಂದು ಕರಿತಿದ್ದಾರೆ ಅತ್ತೆ ಅಂತ ಹೇಳೋದ್ ಬೇಡ. ಬನ್ನಿ ಮತ್ತೆ, ಕೇಳ್ತಾ ಇದೆ ಅಂತ ಇಲ್ಲೇ ನಿಂತ್ರೆ ಹೇಗೆ ಹೇಳಿ? ನೀವು ಹೋಗುವವರೆಗೆ ಮಾವಯ್ಯ ಅವರು ಕರೀತಾನೆ ಇರ್ತಾರೆ, ಬನ್ನಿ ಅತ್ತೆ. ತಪ್ಪಲ್ವಲ್ಲ ಸೊಸೆ, ಈ ಟೊಮೊಟೊ ಬೆಳೆ ನಮಗೆ ತಂದಿದ್ದು ತಂಟೆ, ಮತ್ತೇನ್ ಹೇಳು? ಇನ್ನು ಯಾವತ್ತೂ ಅವರು ಬೇಡ ಅಂತ ಹೇಳಿದ ಕೆಲ್ಸ ನಾವು ಮಾಡಬಾರ್ದು. ಈ ಕಷ್ಟಗಳು ನಮಗ್ ಬೇಡ, ಈ ಬೆಳೆ ಬೇಡ, ಏನು ಬೇಡ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗಿರುವ ಪ್ರಸಾದ್ ರಮೇಶ್ ಅಂದೇ ಸಮನೆ ಕರಿತಾ ಇರ್ತಾರೆ. ಇನ್ನು ತಪ್ಪಲ್ಲ ಎಂದು ಶಾರದಾ ಅನಾಮಿಕರು ಮನೆಯಿಂದ ಹೊರಗೆ ಬರುತ್ತಾರೆ. ಟೊಮೊಟೊ ಇರುವ ತಳ್ಳುಗಾಡಿಯ ಮುಂದೆ ಪ್ರಸಾದ್ ನಿಂತಿರುತ್ತಾನೆ. ಮತ್ತೊಂದು ಗಾಡಿ ಹತ್ರ ರಮೇಶ್ ನಿಂತಿರುತ್ತಾನೆ. ಶಾರದಾ ಪ್ರಸಾದ್ ನಿಂತಿರುವ ತಳ್ಳುಗಾಡಿಯ ಹತ್ತಿರಕ್ಕೆ ಬರುತ್ತಾಳೆ. ಅನಾಮಿಕಾ ರಮೇಶ್ ನಿಂತಿರುವ ಗಾಡಿ ಹತ್ರ ಬರ್ತಾಳೆ. ಅತ್ತೆ ಸೊಸೆಂದ್ರೆ, ಈ ಟೊಮೊಟೊ ಬೆಳೆ ಬಗ್ಗೆ ನೀವು ಹೆಚ್ಚಾಗಿ ಮಾತಾಡೋದೇನೂ ಇಲ್ಲ, ಹೋಗಿ ಏನ್ ಮಾಡ್ತೀರೋ ಹೇಗ್ ಮಾಡ್ತೀರೋ ನಮಗ್ ಗೊತ್ತಿಲ್ಲ. ಸಾಯಂಕಾಲವಾಗೋದ್ರೊಳಗೆ ಟೊಮೊಟೊ ಎಲ್ಲ ಮಾರ್ಕೊಂಡ್ ಬನ್ನಿ, ಹೋಗಿ. ಕೇಳಿದ್ರಲ್ಲ, ಅಪ್ಪ ಹೇಳಿದಾಗೆ ಮಾಡಿ ಎಂದು ಹೇಳಿದ ತಕ್ಷಣ ಅತ್ತೆ ಸೊಸೆಯರಿಬ್ಬರು ಟೊಮೊಟೊ ಇರುವ ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾರೆ. ಪ್ರಸಾದ್ ರಮೇಶರು ನಗುತ್ತಾ ಮನೆಯೊಳಗೆ ಹೋಗುತ್ತಾರೆ. ಅನಾಮಿಕಾ ಒಂದು ಬೀದಿಯಲ್ಲಿ ಟೊಮೊಟೊ ಮಾರ್ತಾ ಇರ್ತಾಳೆ, ಮತ್ತೊಂದು ಬೀದಿಯಲ್ಲಿ ಶಾರದಾ ಟೊಮೊಟೊ ಮಾರ್ತಾ ಇರ್ತಾಳೆ. ಟೊಮಾಟೊಗಳು ಟೊಮಾಟೊ, ತಾಜಾ ತಾಜಾ ಟೊಮಾಟೊಗಳು, ಕೆಜಿ ಇಪ್ಪತ್ತು ರೂಪಾಯಿ ಇದೆ, ಹದಿನೈದು ರೂಪಾಯಿನೂ ಇದೆ, ಬನ್ನಿ ತಾಯಿ ಬನ್ನಿ, ಟೊಮೊಟೊಗಳು ಟೊಮೊಟೊಗಳು, ತಾಜಾ ಟೊಮೊಟೊಗಳು ತಾಜಾ ಟೊಮೊಟೊಗಳು. ಒಂದ್ ರೀತಿ ಟೊಮೊಟೊ ಇಪ್ಪತ್ತು ರೂಪಾಯಿ, ಇನ್ನೊಂದ್ ರೀತಿಯ ಟೊಮಾಟೊ ಹದಿನೈದು ರೂಪಾಯಿನೇ ಎಂದು ಅರಚುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ ಅತ್ತೆ ಸೊಸೆಯರು ಬೀದಿಗಳೆಲ್ಲ ತಿರುಗುತ್ತಾ ಟೊಮೊಟೊ ಮಾರ್ತಾ ಇರ್ತಾರೆ. ಆದರೆ ಆಶಿಸಿದ ಫಲಿತ ಬರುವುದಿಲ್ಲ. ಕತ್ತಲಾಗುತ್ತಾ ಇರುವಾಗ ಹೇಗೆ ತೆಗೆದುಕೊಂಡು ಹೋದ ಟೊಮೊಟೊವನ್ನು ಹಾಗೆ ಮನೆಗೆ ತರುತ್ತಾರೆ. ಮನೆಯ ಮುಂದೆ ದೀಪ ಬೆಳಗುತ್ತಾ ಇರುತ್ತದೆ. ಬಾಗಿಲ ಹತ್ರ ಪ್ರಸಾದ್ ರಮೇಶರು ನಿಂತಿರುತ್ತಾರೆ. ಅತ್ತೆ ಸೊಸೆಯರು ತಲೆ ತಗ್ಗಿಸುತ್ತಾರೆ. ಶಾರದಾ, ಎಷ್ಟು ಕೆಜಿ ಟೊಮೊಟೊ ಮಾರ್ದೆ? ಎಷ್ಟು ದುಡ್ಡು ಬಂತು? ಮಾವಯ್ಯ, ನಿಮ್ಗೆ ಕೈ ಮುಗಿತೀನಿ, ಕಿಲೋ ಟೊಮೊಟೊ ಕೂಡ ಮಾರಾಟವಾಗಿಲ್ಲ. ತಿರುಗಿ ತಿರುಗಿ ಸುಸ್ತಾಗಿದ್ದೀವಿ, ಏನಾದ್ರೂ ಇದ್ರೆ ನಾವು ಮಾರ್ನಿಂಗ್ ನೋಡ್ಕೊಳ್ಳೋಣ ಮಾವಯ್ಯ ಎಂದು ಅತ್ತೆ ಸೊಸೆಯರು ಸೇರಿ ಮನೆಯೊಳಗೆ ಹೋಗುತ್ತಾರೆ. ಏನೂ ತಿನ್ನದೆ ಅವರವರ ರೂಮಿಗೆ ಹೋಗಿ ಮಲಗುತ್ತಾರೆ. ಪ್ರಸಾದ್ ರಮೇಶ್ ಮಕ್ಕಳು ಹರೀಶ್ ಭವ್ಯರನ್ನು ಕರೆಸಿ ಅವರಿಗೆ ತಿನ್ನಿಸಿ ಮಲಗುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಜಗಲಿ ಮೇಲೆ ಕೂತ್ಕೊಂಡು ಟೊಮೊಟೊ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಸೊಸೆ, ಏನೋ ಒಂದು ಆಲೋಚನೆ ಮಾಡಿ ಟೊಮೊಟೊ ಮಾರಾಟವಾಗುವ ಹಾಗೆ ಮಾಡು.
ಆಗ ನಾವು ಈ ಮನೆಯಲ್ಲಿ ಪ್ರಶಾಂತವಾಗಿರ್ತೀವಿ. ಇಲ್ಲ ಅಂದ್ರೆ ನನ್ ಗಂಡ ನಿನ್ ಗಂಡ ನಮ್ ಜೊತೆ ಜಗಳವಾಡ್ಕೊಂಡು ಮತ್ತೆ ಟೊಮೊಟೊ ಬೆಳೆ ಏರುವವರೆಗೂ ಬೈತಾನೆ ಇರ್ತಾರೆ. ಆ ಬೈಗುಳ ನಾವು ಸಹಿಸಲಾರೆವು. ನಾವು ಏನೋ ಒಂದು ಆಲೋಚಿಸಿ ಒಳ್ಳೆ ಐಡಿಯಾ ಮಾಡಿ ಈ ಟೊಮೊಟೊ ಸೇಲ್ ಆಗುವ ಹಾಗೆ ಮಾಡ್ಬೇಕು. ಏನ್ ಮಾಡ್ಲಿ ಅತ್ತೆ? ಎಷ್ಟು ಆಲೋಚಿಸಿದ್ರು ಟೊಮೊಟೊಗಳನ್ನು ಹೇಗೆ ಮಾರ್ಬೇಕು, ಏನ್ ಮಾಡ್ಬೇಕು ಐಡಿಯಾ ಬರ್ತಾ ಇಲ್ಲ. ತಲೆನೋವಾಗ್ತಾ ಇದೆ, ಒಂದು ಐಡಿಯಾ ಕೂಡ ಬರ್ತಾ ಇಲ್ಲ. ತಲೆನೋವು ಬಂದ್ರು ಕೈ ನೋವು ಬಂದ್ರು ನಿನ್ಗೆ ಯಾವ ನೋವು ಬಂದ್ರು ಟೊಮೊಟೊಗಳನ್ನು ಹೇಗೆ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೋ ಬಹಳ ಆಲೋಚಿಸು. ಟೊಮೊಟೊ ಫಸಲು ಮಾಡಿ ಮಾರಾಟ ಮಾಡ್ತೀಯೋ, ಅಡಿಗೆ ಮಾಡಿ ಮಾರಾಟ ಮಾಡ್ತೀಯೋ, ಹೇಗಾದ್ರೂ ಆಲೋಚಿಸಿ ನನಗೆ ಹೇಳು. ಇಲ್ಲ ಅಂದ್ರೆ ಮಾಮೂಲಾಗಿರಲ್ಲ ಎಂದು ಮನೆಯಿಂದ ಹೊರಗೆ ಹೋಗುತ್ತಾಳೆ. ಬೆದರಿಸಿದರು ಬೈದ್ರು ಐಡಿಯಾ ಬರ್ಲಿಲ್ಲ ಅತ್ತೆ. ನಾಳೆ ನಾನು ಏನೋ ಒಂದು ಆಲೋಚಿಸ್ತೀನಿ, ನನಗೆ ಎರಡು ದಿನ ಸಮಯ ಕೊಡಿ. ಹೌದು ಅತ್ತೆ, ಈ ಮಧ್ಯೆ ಮಾವಯ್ಯ ನಿಮ್ಮನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ ದಿನಾನು? ಹೊಲದ ಹತ್ರಕ್ಕೆ ಸೊಸೆ. ಹೊಲದ ಹತ್ರಕ್ಕ? ಆದ್ರೂ ಹೊಲದ ಹತ್ರಕ್ಕೇನಕ್ಕೆ? ಟೊಮೊಟೊ ಬೆಳೆ ಹತ್ರ ತಕೊಂಡ್ ಹೋಗಿ ಅವರ ಕೋಪ ಹೋಗುವವರೆಗೂ, ಬಾಯಿಗೆ ನೋವಾಗುವವರೆಗೂ ಬೈಗಳ ಬೈತಾನೆ ಇರ್ತಾರೆ. ಆ ಬೈಗಳನ್ನ ಸಹಿಸಲಾರ್ದೆ ಹೊಲದಲ್ಲಿರುವ ನೀರಿಲ್ಲದ ಬಾವಿಗೆ ಬಿದ್ದು ಸಾಯ್ಬೇಕು ಅನ್ಸುತ್ತೆ ಸೊಸೆ. ನೀವಿನ್ನೂ ಅದೃಷ್ಟವಂತರು ಅತ್ತೆ. ಮಾವಯ್ಯ ಎಲ್ಲ ಆಲೋಚಿಸಿ ಹೊಲದ ಹತ್ರ ಕರ್ಕೊಂಡು ಹೋಗಿ ಬೈತಾ ಇರ್ತಾರೆ. ಯಾರು ಇರಲ್ಲ ಅಂದ್ರೆ ಸರಿ ಹೋಗುತ್ತೆ. ಮತ್ತೆ ನನ್ನ ಪರಿಸ್ಥಿತಿ ಅಂತೂ ತುಂಬಾ ದಾರುಣ ಅಲ್ವಾ? ಹೌದು ಸೊಸೆ, ಈ ವಿಷಯದಲ್ಲಿ ಮಾತ್ರ ನಿನ್ನ ಮಾವಯ್ಯನ ಮೆಚ್ಕೊಳ್ಬಹುದು. ನನ್ನ ಮೇಲೆ ಕೋಪ ಬಂದ ಪ್ರತಿ ಸಲ ಹೊಲದ ಹತ್ರ ಕರ್ಕೊಂಡು ಹೋಗಿ ಬೈತಾನೆ ಇರ್ತಾನೆ. ಆಗ ಹೊಲದ ಸುತ್ತಮುತ್ತಲು ಯಾರು ಇರೋದಿಲ್ಲ. ನಾನಂತೂ ಸಂತೋಷ ಪಡ್ತೀನಿ. ಸ್ವಲ್ಪ ಹೊತ್ತು ಸಹನೆಯಿಂದ ಕಿವಿ ಮುಚ್ಕೊಂಡ್ರೆ ಸರಿ ಹೋಗುತ್ತೆ. ನನ್ಗ ಅದೃಷ್ಟ ಇಲ್ಲ ಬಿಡಿ. ಸುತ್ತಮುತ್ತಲು ಯಾರಿದ್ರು ಇಲ್ದೇ ಇದ್ರು ಅವ್ರು ಬೈಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಇನ್ನು ಅಷ್ಟೇ ವಿಷಯ. ಸರಿ ಕಣೆ ಸೊಸೆ, ಇದು ನಮ್ಗೇನು ಹೊಸದಲ್ವಲ್ಲ. ಮತ್ತೆ ಗಂಟೆಯಾಗಿ ಹೋಗ್ತಾ ಇದೆ, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬ ಹೋಗು. ಸರಿ ಅತ್ತೆ, ಆಗ್ಲೇ ನಾಲ್ಕ್ ಗಂಟೆ ಆಗೋಯ್ತಾ? ನಾನ್ ಹೋಗಿ ಮಕ್ಳನ್ನ ಕರ್ಕೊಂಬರ್ತೀನಿ ಇರಿ. ಶಾರದಾ ಮನೆಯಲ್ಲಿ ಕೂತ್ಕೊಂಡು ಟೊಮೊಟೊಗಳನ್ನ ಹೇಗೆ ಮಾರಿ ದುಡ್ಡು ಸಂಪಾದಿಸಬೇಕು ಎಂದು ಆಲೋಚಿಸುತ್ತಾ ಇರುತ್ತಾಳೆ. ಚಿಂತಿಸುತ್ತಾ ಅನಾಮಿಕಾ ಸ್ಕೂಲಿಂದ ಮಕ್ಕಳನ್ನು ಕರೆದುಕೊಂಡು ರೋಡ್ ಮೇಲೆ ಹೋಗ್ತಾ ಇರುವಾಗ ಅಣ್ಣ ತಂಗಿಯರು ಹರೀಶ್ ಭವ್ಯರು ಮಾತನಾಡಿಕೊಳ್ಳುತ್ತಾ ಅನಾಮಿಕಳ ಹಿಂದೆಯೇ ನಡೆಯುತ್ತಾ ಇರ್ತಾರೆ. ಅಣ್ಣಯ್ಯ, ಮಮ್ಮಿ ಈ ದಿನ ತುಂಬಾ ಡಲ್ ಆಗಿದ್ದಾಳೆ ಅಂದ್ರೆ ಮನೆ ಹತ್ರ ಅಪ್ಪ ಬೈದೇ ಇರ್ತಾರೆ. ನನಗ್ ಕೂಡ ಅದೇ ಅನಿಸ್ತಾ ಇದೆ ತಂಗಿ. ತಾತಯ್ಯ ಅಪ್ಪ ಹೇಳಿದ ವಿಷಯನ ಕೇಳ್ಕೊಳ್ದೆ ಅಜ್ಜಿ ಮತ್ತೆ ಅಮ್ಮ ಸೇರಿ ಟೊಮಾಟೊ ಬೆಳೆ ಹಾಕಿದ್ದಾರೆ ಅಂತಲ್ಲ, ಈಗ ಎಲ್ಲ ಲಾಸ್ ಅಂತ ತಾತಯ್ಯ ಅಪ್ಪ ಕೋಪ ಮಾಡ್ಕೋತಾ ಇದ್ದಾರೆ. ದಿನಕ್ಕೊಂದೊಂಥರ ಮಾತಿಂದ ಅಮ್ಮನ್ನ ಅಜ್ಜಿನ ಬೈತಾನೆ ಇರ್ತಾರೆ. ಅಂದ್ರೆ ಮನೆ ಹತ್ರ ಅಜ್ಜಿ ಕೂಡ ಡಲ್ಲಾಗೆ ಇರ್ತಾಳೆ ಅಲ್ವಾ ಅಣ್ಣಯ್ಯ ಎಂದು ಮುಂದಕ್ಕೆ ನಡೆಸುತ್ತಾ ಇದ್ದರೆ ಅವರಿಗೆ ಬೇಕರಿ ಕಾಣಿಸುತ್ತೆ.
ಮಕ್ಕಳಿಗೆ ವೆಜ್ ಪಫ್ ತಿನ್ಬೇಕು ಅನ್ಸುತ್ತೆ. ಮಮ್ಮಿ, ಬೇಕ್ರಿಗೆ ಹೋಗೋಣ? ಹೌದು ಮಮ್ಮಿ, ವೆಜ್ ಪಫ್ ತಿನ್ನೋಣ. ಸರಿ ಬನ್ನಿ ಮಕ್ಕಳೇ ಎಂದು ಮಕ್ಕಳನ್ನು ಕರೆದುಕೊಂಡು ಬೇಕರಿಯೊಳಗೆ ಹೋಗಿ ಕೂತ್ಕೋತಾಳೆ. ಮಕ್ಕಳು ಟೊಮೊಟೊ ಸಾಸ್ ಹಾಕಿಕೊಂಡು ಎಷ್ಟೋ ಇಷ್ಟದಿಂದ ತಿಂತಾ ಇರ್ತಾರೆ. ಮಮ್ಮಿ, ನೀನು ಕೂಡ ಟೊಮೊಟೊ ಸಾಸ್ ಮಾಡ್ಕೊಂಡು ತಿನ್ನು ಮಮ್ಮಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಟೊಮೊಟೊ ಸಾಸ್ ಬೇಡ, ಏನು ಬೇಡ, ನೀವು ತಿನ್ನಿ, ನನಗೆ ಮೊದಲೇ ಬೇಸರಿಕೆ ಆಗಿದೆ. ಈ ಟೊಮೊಟೊ ಸಾಸ್ ತುಂಬಾ ಚೆನ್ನಾಗಿದೆ ಮಮ್ಮಿ, ಹಾಕೊಂಡು ನೋಡು ಎಂದು ಹರೀಶ್ ಹೇಳುತ್ತಾ ಇದ್ದರೆ ಟೊಮೊಟೊ ಅನ್ನುತ್ತಲೇ ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ ಆ ಟೊಮೊಟೊ ಸಾಸನ್ನ ತಿನ್ನುತ್ತಾಳೆ. ಅದು ಅಷ್ಟಾಗಿ ರುಚಿ ಅನಿಸುವುದಿಲ್ಲ. ಆ ಟೊಮೊಟೊ ಸಾಸ್ ಎಲ್ಲಿ ರೆಡಿಯಾಗಿದೆ ಎಂದು ತಿಳಿದುಕೊಂಡು ಅನಾಮಿಕಾ ಬಹಳ ಆಲೋಚಿಸುತ್ತಾಳೆ. ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತೆ ಏನೋ ಎಂದು ಐಡಿಯಾ ಬರುತ್ತೆ. ಸಂತೋಷದಿಂದ ವೆಜ್ ಪಫ್ ತಿಂತಾ ಇರುವ ಮಕ್ಕಳನ್ನು ಕರೆದುಕೊಂಡು ಬಿಲ್ ಕೂಡ ಕೊಡದೆ ಬೇಕರಿಯಿಂದ ಆಟೋ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮನೆ ಹತ್ರ ಅತ್ತೆ ಶಾರದಳನ್ನು ನೋಡುತ್ತಾಳೆ. ಅತ್ತೆ, ಅತ್ತೆ, ನನಗೊಂದು ಸೂಪರ್ ಐಡಿಯಾ ಬಂತು ಅತ್ತೆ. ಏನು ಸೊಸೆ ಐಡಿಯಾ? ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರೋಣ, ತುಂಬಾ ಚೆನ್ನಾಗಿರುತ್ತೆ ಅಂತದ್ದು ಇದೆಯಲ್ಲ ಸೊಸೆ? ಇದೆ ಅತ್ತೆ, ಆದ್ರೆ ನಾವು ಲೋಕಲ್ ಟೊಮೊಟೊ ಅಂತ ಇಡ್ತಾ ಇದೀವಲ್ಲ, ಲೋಕಲ್ ಅನ್ನುತ್ತಲೇ ಹೇಳಲಾರದ ಅಭಿಮಾನ ಬರುತ್ತೆ, ಖಚಿತವಾಗಿ ನಮ್ಮ ಹತ್ರನೇ ತಗೋತಾರೆ. ನನ್ನ ಮಾತು ನಂಬಿ, ಇಲ್ಲ ಅಂದ್ರೆ ಮಾವಯ್ಯನ ಅವರನ್ನ ನೀವೇ ಒಪ್ಪಿಸ್ಬೇಕು. ನೀರ್ನಲ್ಲಿ ಮುಳುಗಿದ ಮೇಲೆ ಚಳಿಯಾಗುತ್ತೆ ಅಂದ್ರೆ ಏನಾಗುತ್ತೆ? ಸರಿ ಬಿಡು ಸೊಸೆ, ನೀನ್ ಹೇಳಿದ್ದೆ ಮಾಡೋಣ, ಏನಾದ್ರೂ ಸರಿ, ನಮ್ ಹತ್ರ ಇರುವ ಟೊಮೊಟೊಗಳೆಲ್ಲ ಆಗ್ ಹೋಗ್ಬೇಕು, ನಮಗೆ ಲಾಭ ಬರ್ಬೇಕು ಅಷ್ಟೇ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಆ ದಿನ ರಾತ್ರಿ ಹೊಲದಿಂದ ಪ್ರಸಾದ್ ರಮೇಶ್ ಮನೆಗೆ ಬರುತ್ತಾರೆ. ಊಟ ಮಾಡುತ್ತಾರೆ. ಮನೆಯಲ್ಲಿ ಕೂತ್ಕೊಂಡು ಮಾತನಾಡುತ್ತಾ ಇರುವಾಗ ಅತ್ತೆ ಸೊಸೆಯರು ಅವರ ಹತ್ರಕ್ಕೆ ಬರ್ತಾರೆ. ದುಃಖದಿಂದ ಪ್ರಸಾದ್, ಮಗು ರಮೇಶ್, ನಾಳೆ ಅತ್ತೆ ಸೊಸೆಯರನ್ನು ಟೊಮೊಟೊ ಬೆಳೆ ಹತ್ರ ಕರ್ಕೊಂಡು ಹೋಗಿ ಟೊಮೊಟೊ ಬೆಳೆನ ಕೊಯ್ದು ಕೆರೆಯಲ್ಲಿ ಹಾಕ್ಬಿಡು ಮಗನೇ, ಮಿಕ್ಕ ಬೆಳೆನ ಹಾಗೆ ಬಿಟ್ಬಿಡೋಣ, ಪಶುಗಳಾದ್ರೂ ತಿಂತವೆ. ಅಯ್ಯೋ, ಅಂತ ಕೆಲಸ ಮಾಡ್ಬೇಡಿ, ಸೊಸೆ ಒಂದು ಐಡಿಯಾ ಹೇಳ್ತಾಳೆ, ಅದೇನೋ ಮೊದ್ಲು ಕೇಳಿ. ಹೌದು ಮಾವಯ್ಯ, ನನ್ನನ್ನು ನಂಬಿ, ಇದರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಲೋಕಲ್ ಟೊಮೊಟೊ ಕೆಚಪ್ ಅಂತ ನಾವು ಮಾಡೋಣ, ಮೊದಲ ಸಲ ಎಲ್ರಿಗೂ ಫ್ರೀ ಅಂತ ಕೊಡೋಣ, ಹಿಡಿಸಿದ್ರೆ ಸೆಕೆಂಡ್ ಟೈಮ್ ದುಡ್ಡು ಕೊಟ್ಟು ತಗೋತಾರಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ಒಪ್ಪಿಕೊಳ್ಳುತ್ತಾನೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರುತ್ತಾ ಇರ್ತಾರೆ. ಮೊದಲ ದಿನ ಎಲ್ಲರಿಗೂ ಆ ಟೊಮೊಟೊ ಕೆಚಪ್ ಉಚಿತವಾಗಿ ಹಂಚುತ್ತಾರೆ. ಆ ನಂತರ ಎಲ್ಲರಿಗೂ ಇದು ಬಹಳ ಹಿಡಿಸುತ್ತದೆ, ಸೇಲ್ಸ್ ಚೆನ್ನಾಗಿ ಬೆಳೆಯುತ್ತದೆ. ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಟೊಮೊಟೊ ಕೆಚಪ್ ವ್ಯಾಪಾರ ಮಾಡಿ ಅತ್ತೆ ಸೊಸೆಯರು ಬಹಳ ಸಂಪಾದಿಸುತ್ತಾರೆ. ಅದರಿಂದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.